ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾಳೆ ಗೌರಿ ಹಬ್ಬ ಇದೆ, ಹಾಗಾಗಿ ಗೌರಿ ದೇವಿನ ಮನೆಗೆ ಸ್ವಾಗತ ಮಾಡ್ತಕ್ಕಂಥ ಒಂದು ಹಾಡನ್ನು ಹಾಡ್ತೀನಿ. ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನೀವು ಕಲ್ತ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you. ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತ ಗೆಜ್ಜೆಯ ನಾದವ ಮಾಡುತ್ತಾ, ಸ್ವರ್ಣ ಗೌರಿ ಬಾರಮ್ಮ ನಮ್ಮ ಮನೆಗೆ, ಸ್ವರ್ಣ ಗೌರಿ ಬಾರಮ್ಮ ನಮ್ಮ ಮನೆಗೆ. ಭಾದ್ರಪದ ಶುದ್ಧದ ತದಿಗೆಯ ದಿವಸ, ನೀ ನಮ್ಮ ಮನೆಗೆ ದಯ ಮಾಡಿ ನೀಡು ಸಂತಸ. ತಾಯಂದಿರಿಗೆ ತಾಯೆ ಜಗನ್ಮಾಯೆ, ಈ ಸುತೆಯ ಮೊರೆಯಲಾಲಿಸು ಸದಾಶಿವ ಪ್ರಿಯೇ. ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತ ಗೆಜ್ಜೆಯ ನಾದವ ಮಾಡುತ್ತಾ, ಸುಗಂಧದೋದಕದಿ ನಿನಗೆ ಅಭಿಷೇಕವನ್ನೇ ಮಾಡಿ, ದಿವ್ಯವಾದ ವಸ್ತ್ರಾಭರಣಗಳ ತೊಡಿಸಿ, ಅರಿಶಿನ ಕುಂಕುಮ ಸಿಂಧೂರಾದಿಗಳಿಂದ ನಿನ್ನ ಪೂಜಿಸುವೆ ನಮ್ಮ ಬಂದೆನ್ನ ಸಲಹಮ್ಮ. ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತ ಗೆಜ್ಜೆಯ ನಾದವ ಮಾಡುತ್ತಾ, ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆ ಸೇವಂತಿಗೆ, ಮರುಗಾದವನಾದಿ ಪತ್ರ ಪುಷ್ಪಗಳನ್ನರ್ಪಿಸಿ, ಧೂಪದೀಪ ನೈವೇದ್ಯಗಳನ್ನೇ ಮಾಡಿ, ಮಂಗಳ ನೀಲಾಂಜನವ ನಿನಗೆ ಅರ್ಪಿಸುವೆ ನಮ್ಮ. ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತ ಗೆಜ್ಜೆಯ ನಾದವ ಮಾಡುತ್ತಾ, ಮಂಗಳಾಂಗಿ ಎನಗೆ ಸುಮಂಗಲಿತನ ನೀಡೆಂದು ಬಾಗಿನವಾಯಿತು ಶಿರಬಾಗಿ ನಮಿಸುವೆ. ಗಂಗಾಧರನ ಅರ್ಧಾಂಗಿ ಶಂಕರಿ, ಶ್ರೀಕೃಷ್ಣಾನಂದ ಸಹೋದರಿ ಸ್ವರ್ಣಗೌರಿ. ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತ ಗೆಜ್ಜೆಯ ನಾದವ ಮಾಡುತ್ತಾ, ಸ್ವರ್ಣ ಗೌರಿ ಬಾರಮ್ಮ ನಮ್ಮ ಮನೆಗೆ, ಸ್ವರ್ಣ ಗೌರಿ ಬಾರಮ್ಮ ನಮ್ಮ ಮನೆಗೆ, ಸ್ವರ್ಣ ಗೌರಿ ಬಾರಮ್ಮ ನಮ್ಮ ಮನೆಗೆ. Thank you.